ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ರಾಷ್ಟ್ರೀಯ ಬಹು ಆಯಾಮದ ಬಡತನ ಸೂಚ್ಯಂಕ ಎಂ ಪಿ ಐ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಹು ಆಯಾಮದ ಬಡತನ ಸೂಚ್ಯಂಕವನ್ನು ಪ್ರಾರಂಭಿಸಲಾಯಿತು ಫ್ರೆಂಡ್ಸ್. ಅಲ್ಟಿಮೇಟ್ ಖೋ ಖೋ ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ಯಾರು? ಅಂದರೆ ಯಾವ ರಾಜ್ಯ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ಖೋ ಖೋವನ್ನು ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗುಜರಾತ್ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವುಗಳಲ್ಲಿ ಈಶಾನ್ಯ ರಾಜ್ಯಗಳ ಬಂಗಾಳ, ರಾ ಜಾರ್ಖಂಡ್ ಮತ್ತು ಒರಿಸ್ಸಾ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಮೂರು ರಾಜ್ಯಗಳ ನೃತ್ಯ ಯಾವುದಪ್ಪ ಅಂತಂದ್ರೆ ಛೌ ನೃತ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ R P F constable ಎಲ್ಲ ಶಿಫ್ಟ್ ವೈಸ್ ಪ್ರಶ್ನೋತ್ತರಗಳ ಬಗ್ಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿರಿ ಫ್ರೆಂಡ್ಸ್. ಬಸ್ತಾರ ಕೋಟೆ ಯಾವ ರಾಜ್ಯಕ್ಕೆ ಸೇರಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಛತ್ತೀಸ್ಗಢ ರಾಜ್ಯಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್ ಬಸ್ತಾರ ಕೋಟೆ. ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಅಂದರೆ ಭಾರತ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಕೆಳಗಿನವುಗಳಲ್ಲಿ ಯಾವುದು ಖಾರಿಫ್ ಬೆಳೆಗೆ ಉದಾಹರಣೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಖಾರಿಫ್ ಬೆಳೆಗೆ ಉದಾಹರಣೆ ಯಾವುದಪ್ಪ ಅಂತಂದ್ರೆ ಅಕ್ಕಿ, ಜೋಳ, ರಾಗಿ, ಸೋಯಾಬೀನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಅಂದರೆ ಮೊಸಳೆ ಇರ್ತಲ್ಲ ಫ್ರೆಂಡ್ಸ್ ಪ್ರಾಣಿ, ಈ ಮೊಸಳೆ ಹೃದಯದಲ್ಲಿ ಎಷ್ಟು ಕೋಣೆಗಳಿರ್ತವಪ್ಪ ಅಂತಂದ್ರೆ ನಾಲ್ಕು ಕೋಣೆಗಳು ಇರ್ತವೆ ಫ್ರೆಂಡ್ಸ್. ಭಾರತೀಯ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಸಂಸತ್ತನ್ನು ರಚಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತೀಯ ಸಂವಿಧಾನದ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎಪ್ಪತ್ತೊಂಬತ್ತರ ಅಡಿಯಲ್ಲಿ ಭಾರತೀಯ ಸಂವಿಧಾನದ ಸಂಸತ್ತನ್ನು ರಚಿಸಲಾಗಿದೆ ಫ್ರೆಂಡ್ಸ್. ಯಾವ ಪಾಸ್ ಭಾರತವನ್ನು ಚೀನಾಕ್ಕೆ ಸಂಪರ್ಕಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ನಾಥುಲಾ ಪಾಸ್ ಬಂದ್ಬಿಟ್ಟು ಇದು ಚೀನಾಕ್ಕೆ ಸಂಪರ್ಕಿಸುತ್ತದೆ ಫ್ರೆಂಡ್ಸ್. ಕೆಳಗಿನವುಗಳಲ್ಲಿ ಯಾವುದು ರಾಜ್ಯ ನೀತಿ ನಿರ್ದೇಶಕ ಅಂಶಗಳಿಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮೂವತ್ತಾರರಿಂದ ಐವತ್ತೊಂದನೇ ವಿಧಿ ಬಂದ್ಬಿಟ್ಟು ಇದು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸಂಬಂಧಿಸಿದೆ. ಭಾರತೀಯ ಸಂವಿಧಾನದ ನಲವತ್ತೆರಡನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ? ಭಾರತೀಯ ಸಂವಿಧಾನದ ನಲವತ್ತೆರಡನೇ ವಿಧಿ ಬಂದ್ಬಿಟ್ಟು ಇದು ಕೆಲಸದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಯಾವ ವಯಸ್ಸಿನಲ್ಲಿ ನಿವೃತ್ತರಾಗಿದ್ದಾರೆ ಆಗಿರುತ್ತಾರೆ? ಅಂದರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಬಂದ್ಬಿಟ್ಟು ಯಾವ ವಯಸ್ಸಿನಲ್ಲಿ ನಿವೃತ್ತರಾಗ್ತಾರಪ್ಪ ಅಂತಂದ್ರೆ ಅರವತ್ತೈದನೇ ವಯಸ್ಸಿನಲ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್.
ಕೆಳಗಿನವುಗಳಲ್ಲಿ ಭಾರತದ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ರಾಜ್ಯ ಯಾವುದು? ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ರಾಜ್ಯ ಯಾವುದಪ್ಪ ಅಂತಂದ್ರೆ ಉತ್ತರ ಪ್ರದೇಶ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಹದಿನೆಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ದಂಗೆಯಲ್ಲಿ ಭಾಗವಹಿಸಿದ ಪ್ರಸಿದ್ಧ ಮಹಿಳಾ ಸ್ವತಂತ್ರ ಹೋರಾಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬೇಗಂ ಹಜರತ್ ಮಹಲ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹದಿನೆಂಟುನೂರ ಐವತ್ತೇಳರ ದಂಗೆ ಅಂತ ಇದೆಲ್ಲ ಫ್ರೆಂಡ್ಸ್. ಇದರಲ್ಲಿ ಎರಡು ಅಥವಾ ಎರಡರಿಂದ ಮೂರು ಕ್ವಶನ್ ಬಂದಿವೆ ಬಂದಿವೆ ಫ್ರೆಂಡ್ಸ್. ಭಾರತದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಸುಧಾರಣೆಗಳ ಸಮಯದಲ್ಲಿ ಪ್ರಧಾನಮಂತ್ರಿ ಯಾರಾಗಿದ್ದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಿ ವಿ ನರಸಿಂಹರಾವ್ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾಗರ ಶೈಲಿಯಲ್ಲಿ ನಿರ್ಮಿಸಲಾದ ವಲ್ಲಭಿ ದೇವಾಲಯದ ಆಕಾರ ಹೇಗಿದೆ? ಅಂದರೆ ವಲ್ಲಭಿ ದೇವಾಲಯದ ಇದರ ಯಾವ ಶ ನಾಗರ ಶೈಲಿಯಲ್ಲಿದೆ ಫ್ರೆಂಡ್ಸ್, ಇದು ಯಾವ ಆಕಾರದಲ್ಲಿದೆ ಅಂತ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಚೌಕ ಆಕಾರ ಅಂತ ಹೇಳ್ಬೋದು ಫ್ರೆಂಡ್ಸ್, ಅಂದರೆ ರೆಕ್ಟ್ಯಾಂಗ್ಯುಲರ್ ಟೈಪ್ ಫ್ರೆಂಡ್ಸ್. ಭಾರತದ ಮೊದಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಯಾವುದು? ಅಂದರೆ ಭಾರತದ ಮೊದಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಯಾವುದಪ್ಪ ಅಂತಂದ್ರೆ ಆರ್ ಆರ್ ಬಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಮೊದಲ ಬ್ಯಾಂಕ್ ಅಂದರೆ ಮೊದಲ ಪ್ರಾದೇಶಿಕ ಬ್ಯಾಂಕ್ ಆಗಿದೆ ಆಗಿತ್ತು ಫ್ರೆಂಡ್ಸ್. ಗಂಗೋರ್ ಹಬ್ಬವನ್ನು ಎಷ್ಟು ದಿನಗಳವರೆಗೆ ಆಚರಿಸಲಾಗುತ್ತದೆ? ಅಂದರೆ ಗಂಗೋರ್ ಹಬ್ಬವನ್ನು ಎಷ್ಟು ದಿನಗಳವರೆಗೆ ಆಚರಿಸಲಾಗುತ್ತದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹದಿನೆಂಟು ದಿನಗಳವರೆಗೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರು ಪಂಚವಾರ್ಷಿಕ ಯೋಜನೆಯನ್ನು ಸಿದ್ಧಪಡಿಸುತ್ತಾರೆ? ಅಂದರೆ ಪಂಚವಾರ್ಷಿಕ ಯೋಜನೆಯನ್ನು ಯಾರು ಸಿದ್ಧಪಡಿಸ್ತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಯೋಜನಾ ಆಯೋಗ ಅಂತ ಹೇಳ್ಬೋದು ಫ್ರೆಂಡ್ಸ್. ಆನೆ ಹಬ್ಬವನ್ನು ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ? ಅಂದರೆ ಆನೆಗಳ ಹಬ್ಬವನ್ನು ಯಾವ ತಿಂಗಳಿನಲ್ಲಿ ಆಚರಿಸ್ತಾರಪ್ಪ ಅಂತಂದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಆಚರಿಸ್ತಾರೆ ಫ್ರೆಂಡ್ಸ್. ಈ ಆನೆ ಹಬ್ಬ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಜಾರಿಯಾಗುತ್ತೆ ಫ್ರೆಂಡ್ಸ್. ಜಗನ್ನಾಥ ಪುರಿ ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ಈ ಜಗನ್ನಾಥ ಪುರಿ ಬಂದ್ಬಿಟ್ಟು ಇದು ಯಾವ ಯಾವುದಕ್ಕೆ ಸಂಬಂಧಿಸಿದೆಪ್ಪ ಅಂತಂದ್ರೆ ಇದು ಒಂದು ರಥಯಾತ್ರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮಾಲ್ವಾ ಪ್ರಸ್ಥಭೂಮಿ ಯಾವ ನದಿಯ ದಡದಲ್ಲಿದೆ? ಅಂದರೆ ಮಾಳ್ವಾ ಪ್ರಸ್ಥಭೂಮಿ ಬಂದ್ಬಿಟ್ಟು ಇದು ಯಾವ ನದಿಯ ದಡದಲ್ಲಿದೆಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಚಂಬಲ್ ನದಿ, ಬೆಟ್ವಾ ನದಿ ಮತ್ತು ಕಾಳಿ ಸಿಂಧ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾವ ಲೇಖನವು ಶಿಕ್ಷಣಕ್ಕೆ ಸಂಬಂಧಿಸಿದೆ? ಅಂದರೆ ಯಾವ ಲೇಖನ ಬಂದ್ಬಿಟ್ಟು ಇದು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ತೊಂದು ಎ ಮತ್ತು ನಲವತ್ತೈದು ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಲೇಖನಗಳು ಶಿಕ್ಷಣಕ್ಕೆ ಸಂಬಂಧಿಸಿವೆ ಫ್ರೆಂಡ್ಸ್. ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯು ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯು ಬಂದ್ಬಿಟ್ಟು ಇದು ನಲವತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿಗೆ ಸಂಬಂಧಿಸಿದೆ ಫ್ರೆಂಡ್ಸ್.
ಉಪಾಧ್ಯಕ್ಷರ ಚುನಾವಣೆಯನ್ನು ಯಾರು ನಡೆಸುತ್ತಾರೆ? ಅಂದರೆ ಉಪರಾಷ್ಟ್ರಪತಿಯ ಚುನಾವಣೆಯನ್ನು ಯಾರು ನಡೆಸ್ತಾರಪ್ಪ ಅಂತಂದ್ರೆ ಚುನಾವಣಾ ಆಯೋಗ ನಡೆಸ್ತದೆ ಫ್ರೆಂಡ್ಸ್. ಭಾರತ ಆಸ್ಟ್ರೇಲಿಯಾ ಜಂಟಿ ಮಿಲಿಟರಿ ವ್ಯಾಯಾಮ ಯಾವ ಕ್ರಮವಾಗಿತ್ತು? ಅಂದರೆ ಭಾರತ ಮತ್ತು ಆಸ್ಟ್ರೇಲಿಯಾ ಜಂಟಿ ಮಿಲಿಟರಿ ವ್ಯಾಯಾಮ ಇದೆ ವ್ಯಾಯಾಮ ಇದೆಯಲ್ಲ ಫ್ರೆಂಡ್ಸ್, ಇದು ಎಷ್ಟನೇ ಶ್ರೇಯಾಂಕದಲ್ಲಿದೆಯಪ್ಪ ಅಂತಂದರೆ ಇದು ಮೂರನೇ ಶ್ರೇಯಾಂಕದಲ್ಲಿದೆ ಫ್ರೆಂಡ್ಸ್. ಹನ್ನೆರಡರಿಂದ ಮೂವತ್ತೈದನೇ ವಿಧಿ ಯಾವ ಭಾಗಕ್ಕೆ ಸಂಬಂಧಿಸಿದೆ? ಅಂದರೆ ಹನ್ನೆರಡರಿಂದ ಮೂವತ್ತೈದನೇ ವಿಧಿ ಇದು ಯಾವ ಭಾಗಕ್ಕೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಇದು ಭಾಗ ಮೂರಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಧನರಾದವರು ಮತ್ತು ಈ ಹಿಂದೆ ಪ್ರಧಾನಮಂತ್ರಿ ಯಾರು ಸಲಹೆಗಾರರಾಗಿದ್ದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಿಬೇಕ್ ಡೆಬ್ರಾಯ್ ಅಂತ ಹೇಳ್ಬೋದು ಫ್ರೆಂಡ್ಸ್. ದಾಂಡಿಯಾ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಅಂದರೆ ದಾಂಡಿಯಾ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸ್ತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗುಜರಾತ್ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಾಂಘೈ ಮಹೋತ್ಸವ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಅಂದರೆ ಶಾಂಘೈ ಮಹೋತ್ಸವ ಬಂದ್ಬಿಟ್ಟು ಇದು ಯಾವ ರಾಜ್ಯದಲ್ಲಿ ಆಚರಿಸ್ತಾರಪ್ಪ ಅಂತಂದ್ರೆ ಮಣಿಪುರ ರಾಜ್ಯದಲ್ಲಿ ಆಚರಿಸ್ತಾರೆ ಫ್ರೆಂಡ್ಸ್. ಮೊಘಲ್ ಸಾಮ್ರಾಜ್ಯವನ್ನು ದೀರ್ಘಾವಧಿಗಳ ಕಾಲ ಆಳಿದ ರಾಜ ಯಾರು? ಅಂದರೆ ಮೊಘಲ್ ಸಾಮ್ರಾಜ್ಯವನ್ನು ದೀರ್ಘಾವಧಿಗಳ ಕಾಲ ಆಳಿದ ರಾಜ ಯಾವ್ದಪ್ಪ ಯಾರಪ್ಪ ಅಂತಂದ್ರೆ ಮಹಮ್ಮದ್ ಶಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಔರಂಗಜೇಬ್ ಕೂಡ ಆಳ್ತಾನೆ ಫ್ರೆಂಡ್ಸ್, ದೀರ್ಘಕಾಲದ ಅವಧಿಯವರೆಗೆ ಆಳ್ತಾನೆ ಫ್ರೆಂಡ್ಸ್ ಮೊಘಲ್ ಸಾಮ್ರಾಜ್ಯವನ್ನು. ಭಾರತೀಯ ಅಂತಾರಾಷ್ಟ್ರೀಯ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿ ಎಷ್ಟನೇ ಲೇಖನದಲ್ಲಿದೆ? ಅಂದರೆ ಭಾರತೀಯ ತುರ್ತು ಪರಿಸ್ಥಿತಿ ಲೇಖನ ಬಂದ್ಬಿಟ್ಟು ಮುನ್ನೂರ ಐವತ್ತೆರಡನೇ ಲೇಖನ ಅಂತ ಹೇಳ್ಬೋದು ಫ್ರೆಂಡ್ಸ್. ಮೂರನೇ ಪಾಣಿಪತ್ ಕದನ ಯಾರ ಯಾರ ನಡುವೆ ನಡೆಯಿತು? ಅಂದರೆ ಇದು ಎಷ್ಟರಲ್ಲಿ ನಡೀತಪ್ಪ ಅಂತಂದ್ರೆ ಮೂರನೇ ಪಾಣಿಪತ್ ಕದನ ಬಂದ್ಬಿಟ್ಟು ಇದು ಹದಿನೇಳುನೂರ ಅರವತ್ತೊಂದರಲ್ಲಿ ನಡೀತು ಫ್ರೆಂಡ್ಸ್. ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ಎಂಬ ಹೇ ಲೋಹೆ ಹಾಂ ನಡೀತು ಫ್ರೆಂಡ್ಸ್. ಸಿ ಆರ್ ಆರ್ನ ವಿಸ್ತೃತ ರೂಪವೇನು? ಅಂದರೆ ಸಿ ಆರ್ ಆರ್ನ ವಿಸ್ತೃತ ರೂಪ ಏನಪ್ಪ ಅಂತಂದ್ರೆ ಕ್ಯಾಶ್ ರಿಸರ್ವ್ ರೇಶ್ ರೇಷಿಯೋ ಅಂತ ಹೇಳ್ಬೋದು ಫ್ರೆಂಡ್ಸ್. ಕ್ಯಾಶ್ ರಿಸರ್ವ್ ರೇಷಿಯೋ ಇದು ಸಿ ಆರ್ ಆರ್ನ ವಿಸ್ತೃತ ರೂಪವಾಗಿದೆ ಫ್ರೆಂಡ್ಸ್. ಮೂರು ಸಾಮ್ರಾಜ್ಯದ ಸ್ಥಾಪಕ ಯಾರು? ಸಾರಿ ಫ್ರೆಂಡ್ಸ್, ಇಲ್ಲಿ ತಪ್ಪಾಗಿದೆ ಫ್ರೆಂಡ್ಸ್. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ ನೋಡಿ ಫ್ರೆಂಡ್ಸ್. ಅಂದರೆ ಮೌರ್ಯ ಸಾಮ್ರಾಜ್ಯದ ಮೇಲೆ ಎರಡರಿಂದ ಎರಡು ಕ್ವಶನ್ ಬಂದಿವೆ ಫ್ರೆಂಡ್ಸ್, ಎರಡು ಅಥವಾ ಮೂರು ಕ್ವಶನ್ ಬಂದಿವೆ ಫ್ರೆಂಡ್ಸ್. ಬಿಹಾರದ ಕಣ್ಣೀರಿನ ನದಿ ಯಾವುದು? ಬಿಹಾರದ ಕಣ್ಣೀರಿನ ನದಿ ಯಾವುದಪ್ಪ ಅಂತಂದ್ರೆ ಕೋಶಿ ನದಿ ಬಂದ್ಬಿಟ್ಟು ಇದು ಬಿಹಾರದ ಕಣ್ಣೀರಿನ ನದಿ ಆಗಿದೆ ಫ್ರೆಂಡ್ಸ್.
ಅದಿತಿ ಅಶೋಕ್ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ? ಅಂದರೆ ಈ ಅದಿತಿ ಅಶೋಕ್ ಬಂದ್ಬಿಟ್ಟು ಇದು ಇವರು ಯಾವ ಆಟಕ್ಕೆ ಸಂಬಂಧಿಸಿದ್ದಾರಪ್ಪ ಅಂತಂದ್ರೆ ಇವರು ಗಾಲ್ಫ್ ಆಟಕ್ಕೆ ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತೆರಡು ಫುಟ್ಬಾಲ್ ಎಲ್ಲಿ ನಡೆಯಿತು? ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಫುಟ್ಬಾಲ್ ಬಂದ್ಬಿಟ್ಟು ಇದು ಕತಾರ್ನಲ್ಲಿ ನಡೆಯುತ್ತದೆ ಫ್ರೆಂಡ್ಸ್. ಈ ಇದರಲ್ಲಿ ವಿಜೇತ ತಂಡ ಯಾವುದಪ್ಪ ಅಂತಂದ್ರೆ ಅರ್ಜೆಂಟೈನಾ ವಿಜೇತ ತಂಡ ಆಗಿರುತ್ತೆ ಫ್ರೆಂಡ್ಸ್. ಮೌರ್ಯ ಸಾಮ್ರಾಜ್ಯದಲ್ಲಿ ಅಮಾತ್ಯ ಯಾರ ಮುಖ್ಯಮಂತ್ರಿ ಅಥವಾ ಸಲಹೆಗಾರರಾಗಿದ್ದರು? ಅಂದರೆ ಈ ಮೌರ್ಯ ಸಾಮ್ರಾಜ್ಯದೊಳಗೆ ಅಮಾತ್ಯ ಬರ್ತಾನೆ ಫ್ರೆಂಡ್ಸ್. ಇವನು ಯಾರ ಸಲಹೆಗಾರನಾಗಿದ್ದಪ್ಪ ಅಂದ್ರೆ ರಾಜ ಅಥವಾ ಆಡಳಿತಗಾರನ ಸಲಹೆಗಾರನು ಆಗಿದ್ದನು ಫ್ರೆಂಡ್ಸ್. ಇತ್ತೀಚೆಗೆ ನಿಧನರಾದ ಪ್ರಧಾನಿ ಯಾರು? ಅಂದರೆ ಇತ್ತೀಚೆಗೆ ನಿಧನರಾದ ಪ್ರಧಾನಿ ಯಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮನಮೋಹನ್ ಸಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಮನಮೋಹನ್ ಸಿಂಗ್ ಅವರು ಇತ್ತೀಚೆಗೆ ನಿಧನರಾಗುತ್ತಾರೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತದಲ್ಲಿ ಎಷ್ಟು ಕ್ರಿಮಿನಲ್ ಕಾನೂನುಗಳನ್ನು ಜಾರಿಗೊಳಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೂರು ಹೊಸ ಕ್ರಿಮಿನಲ್ ಕಾನೂನುಗಳನ್ನು ಜಾರಿಗೊಳಿಸಿದ್ದಾರೆ ಫ್ರೆಂಡ್ಸ್. ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಫ್ರೆಂಡ್ಸ್.